ನಮಸ್ಕಾರ, ಬೆಂಗಳೂರು ರಿಪೋರ್ಟ್ಸ್ಗೆ ಸ್ವಾಗತ. ಬೆಂಗಳೂರಿನ ಉತ್ತರ ತಾಲೂಕಿನ ಉಪ ಆಯುಕ್ತರಾದ ಡಾಕ್ಟರ್ ಕಿರಣ್ ಕುಮಾರ್ ಅವರ ಮೇಲಿನ ಭ್ರಷ್ಟಾಚಾರ ಆರೋಪ ಸುಳ್ಳಾಗಿದೆ ಎಂದು ಸಾರ್ವಜನಿಕರಿಂದ ಒಳ್ಳೆಯ ಪ್ರತಿಕ್ರಿಯೆ ವ್ಯಕ್ತ.
ಕಿರಣ್ ಸರ್ ಮುಂದೆ ಏನೋ ಆರೋಪ ಬಂದಿದೆ, ಈ ಥರ ಲಂಚ ಇಸ್ಕೊಂತಾರೆ, ಬ್ರೋಕರ್ ಮುಖಾಂತರ ಕೆಲಸ ಮಾಡ್ತಾರೆ ಅಂತ. ಆ ಥರದ್ದು ಏನಾದ್ರು ಇದು ಆಗಿದೆಯಾ ನಿಮಗೆ?
ಸರ್, ಸಾಹೇಬರು ಬಂದಾಗಿಂದ ನಾವಿಲ್ಲಿ ಬರ್ತಾ ಇದ್ವಿ. ನಾವು ನೇರವಾಗಿ ಬಂದು ಅವರನ್ನು ಖುದ್ದಾಗಿ ಭೇಟಿ ಮಾಡ್ತಾ ಇದ್ವಿ. ನಾವು ಬಂದ ತಕ್ಷಣ ತುಂಬ ಚೆನ್ನಾಗಿ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಕೇಸ್ ವರ್ಕರ್ಗೆ ಜವಾಬ್ದಾರಿಕೆಯನ್ನು ಕೊಡ್ತಾ ಇದ್ದಾರೆ. ಅವರು ನಮ್ಮ ಕೆಲಸಗಳೆಲ್ಲ ಮಾಡಿಕೊಡ್ತಾ ಇದ್ದಾರೆ. ನಾವು ಇದುವರೆಗೂ ಯಾವುದೇ ವಿಧವಾದಂಥ ಲಂಚ ಆ ಥರ ಏನೂ ಇಲ್ಲ ಸರ್, ನಮ್ಗೆ ಗೊತ್ತಿರೋ ಮಟ್ಟಿಗೆ. ಹೌದು ಸರ್, ಡೈರೆಕ್ಟಾಗಿ ಮಾತಾಡಿದ್ವಿ ಸರ್. ಸರ್, ಅವ್ರು ತುಂಬ ಗೌರವಯುತವಾಗಿ ಮಾತಾಡಿಸ್ತಾರೆ, ನಮಗೆ ರೆಸ್ಪಾಂಡ್ ಮಾಡ್ತಾರೆ. ಒಳ್ಳೆ ವ್ಯಕ್ತಿ ಸರ್ ನಿಜವಾಗ್ಲೂ.
ಇಲ್ಲ, ಬ್ರೋಕರ್ ಮುಖಾಂತರ ಏನು ನಾವು ಹೋಗಿ ಕೆಲಸ ಮಾಡಿಸ್ಲಿಲ್ಲ. ನಾವು ಮುಖಾಮುಖಿಯಾಗಿ ಹೋಗಿ ಮಾತಾಡಿದಾಗ ನಮಗೆ ಸ್ಪಂದಿಸಿ ನಮ್ಮ ಕೆಲಸವನ್ನು ಒಂದು ವಾರದಲ್ಲಿ ಮಾಡಿಕೊಟ್ಟಿದ್ದಾರೆ.
ಇಲ್ಲಿ ಅದೇ ಬ್ರೋಕರ್ ಅಂತ ನಿಮ್ಗೆ ಟಚ್,
ಯಾವುದೇ ಟಚ್ಚು ಯಾವುದೇ ಇದಿಲ್ಲ ಬ್ರೋಕರ್ ಅಂತ. ನಾವು ಬಂದಾಗ ಡೈರೆಕ್ಟಾಗಿ ಹೋಗಿ ಸಾಹೇಬ್ರನ್ನ ಮಾತಾಡ್ಸಿದ್ದೀವಿ.
ಅವ್ರು ಇಲ್ಲಿ ಬಂದಾಗಿಂದ ನಿಮ್ಮ ಕೆಲಸಗಳು ಆಗ್ತಾ ಇದ್ದಾವೆ.
ಆಗ್ತಾ ಇದ್ದಾವೆ, ಹೌದು.
ಯಾವುದೇ ತರ ನಿಮ್ಗೇನು ಈ ತರ
ಏನಿಲ್ಲ, ತೊಂದರೆ ಏನಿಲ್ಲ, ಏನು ಡಿಮ್ಯಾಂಡ್ ಏನಿಲ್ಲ. ಬಂದಾಗ ಚೆನ್ನಾಗಿ ಸ್ಪಂದಿಸ್ತಾರೆ, ಮಾಡ್ಕೊಡ್ತೀವಪ್ಪ ಅಂತಾರೆ. ಅವರು ಅಟೆಂಡ್ರಿಗೆ ಹೇಳ್ತಾರೆ, ಮಾಡಿಕೊಡ್ತಾ ಇದ್ದಾರೆ.
ಮತ್ತೆ ಯಾರು ಮಾಡಿರೋದು ಸರ್ ಈ ಅಪರಾಧ? ಯಾರು ಮಾಡಿರ್ಬೋದು ಈ ಆರೋಪ?
ಅದು ಹೊರಗಡೆ ಮಾತಾಡ್ತಾ ಇರ್ತಾರೆ ಸರ್ ಜನಗಳು.
ಇಲ್ಲ, ಅವ್ರಿಗೆ ಆಗಿಲ್ದಿರೋರು ಯಾರೋ ಇದ್ದಾರಾ?
ಆಗದೆ ಇರೋರು, ನಾನು ಆಗದೆ ಇರೋರೇ ಮಾಡಬೇಕಿದೆಲ್ಲನೂ.
ಸ್ವಾಮಿ ಅಂತೇಳಿ.
ಯಾವಾಗಿಂದ ಕೆಲಸ ಮಾಡ್ತಾ ಸರ್ ಇಲ್ಲಿ?
ನಾವು ಐದು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಮಾಡ್ತಾಯಿದ್ದೀವಿ ಸರ್.
ಕಿರಣ್ ಸರ್ ವತಿಯಿಂದ ಕೆಲಸ ಮಾಡ್ತಾ ಇದ್ದೀರಾ? ಹೇಳಿ ಸರ್.
ಏನು
ಅವ್ರ ಬಗ್ಗೆ ಅಪವಾದ ಬಂದಿದೆ ಅಲ್ಲ,
ಅಂದ್ರೆ ಏ, ಲಂಚ ಇಸ್ಕೊಂತಾರೆ, ಬ್ರೋಕರ್ ಮುಖಾಂತರ ಕೆಲಸ ಮಾಡಿಸ್ತಾರೆ ಅಂತೆಲ್ಲ ಏನೋ ಆರೋಪ ಬಂದಿದೆ.
ಹಾಂ, ಆ ಥರ ಏನಿಲ್ಲ ಸರ್, ನಮಗೇನು ಆ ಥರ ಅನಿಸಲ್ಲ. ಯಾಕೆಂದರೆ ಖಡಕ್ ಆಪೀಸರ್ ಅವರು. ನಾವು ನೋಡಿರೋ ಪ್ರಕಾರ ನಮ್ಮ ಜೊತೆ ಎಲ್ಲ ಸ್ಟ್ರಿಕ್ಟಾಗಿ ಭಾಳ ಇದು ಮಾಡ್ತಾರೆ, ಪಬ್ಲಿಕ್ಕೆಲ್ಲ ಸ್ಪಂದಿಸ್ತಾರೆ. ಮತ್ತು ಏನೇ ಇದಿದ್ರೂ ಮೊದಲು ಸೀನಿಯರ್ ಸಿಟಿಸನ್ನ ಭಾಳ ಗೌರವಿಸ್ತಾರೆ ಅವರು. ಮತ್ತು ರೈತರು ಅಂದರೆ ಅವ್ರಿಗೊಂದು ಲೋಟ ನೀರು ಕೊಡು, ಟೀ ಕೊಡು ಅಂತೆಲ್ಲ ಹೇಳಿ ಇದು ಮಾಡ್ತಾರೆ. ಯಾಕೆಂದರೆ ನಾವು ಡಿ ಗ್ರೂಪ್ ನೌಕರರಾಗಿರೋದ್ರಿಂದ, ನಾವು ಅವ್ರ ಹತ್ರ ಇರೋದ್ರಿಂದ ಆ ರೀತಿ ಏನು ಕಂಡು ಬಂದಿಲ್ಲ. ಬೇರೆಯವ್ರು ಏನೇನೋ ಇದು ಮಾಡಿರ್ಬೋದೇನೋ, ಕೆಲಸ ಆಗದೆ ಇರೋರು ಹಂಗಂತಾರೆ. ಕೆಲವ್ರು ಕೆಲಸ ಆಗಿರೋರೆಲ್ಲ ಖುಷಿಪಟ್ಟು ಬೆನ್ನು ತಟ್ಟು ಸಾಹೇಬ್ರು.
ಆಂಜನಪ್ಪ ಅಂತೇಳಿ, ಬೈಪ್ನಳ್ಳಿ ನಮ್ಮದು ಗ್ರಾಮ, ಯಲಹಂಕ ತಾಲೂಕು ಬರ್ತದೆ. ನಾವು ನಮ್ಮ ಜಾಗದ ವಿಷಯಕ್ಕೆ ಬಂದಿರೋದು. ನಾವೆಲ್ಲಿ ಬಂದು ಮಾತಾಡ್ದಾಗಲಿ, ನಾವು ಓಡಾಡ್ದಾಗಲಿ ಯಾರೂ ನಮ್ಗೆ ಆ ಥರ ಏನು ಟಚ್ ಮಾಡಿಲ್ಲ. ಮೀಡಿಯೇಟ್ರ್ ಆಗಿರ್ಬೋದು, ಇನ್ನೊಬ್ರು ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ಅಮೌಂಟ್ ವಿಷಯ ಯಾವುದೂ ಮಾತಾಡಿಲ್ಲ ಸರ್. ನಾವು ಡೈರೆಕ್ಟ್ ಹೋಗ್ತೀರಿ, ಮಾತಾಡ್ತೀರಿ, ಬರ್ತೀರಿ ಸರ್. ಯಾವುದೇ ಡೈರೆಕ್ಟ್ ಕಿರಣ್ ಸರ್ ಹತ್ರ ಮಾತಾಡಿದ್ದೀರಿ
ಅದೇ ಕಿರಣ್ ಸರ್ ಹತ್ರನೇ ಮಾತಾಡೋದಾ
ಈ ತರ ಒಂದು ಅಪರಾಧ ಬಂದಿದೆಯಲ್ಲ, ಅದಕ್ಕೆ ನೀವೇನು ಹೇಳಿ?
ಸರ್. ಹೇಳೋರು ಹೇಳ್ಬೋದು ಸರ್, ಎಲ್ಲನೂ ಪ್ರೂಫ್ ಆಗಿದೆ ಸರ್. ಸಾಕ್ಷಿಗಳು ಇಟ್ಕೊಂಡು ಯಾರನ್ನ ಬಂದಿದ್ದಾರಾ ಸರ್?
ಸರ್? ನೀವು ಅವ್ರ ಹತ್ರ ಮಾತಾಡಕ್ ಹೋದಾಗ ಅವ್ರ ಮಾತಿನ ಶೈಲಿ ಎಲ್ಲ ನಿಮ್ಗೆ ಹೆಂಗೆ ಕ್ಲೀನಾಗೆ ಮಾತಾಡ್ತಾರಾ?
ಈಗ ಇಲ್ಲ ಸರ್, ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಸರ್. ರೈತರಿಗೆ ಒಳ್ಳೆ ಬೆಲೆ ಕೊಡ್ತಾರೆ, ಚೆನ್ನಾಗಿ ಮಾ ಸರ್.
ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗ್ತಾ ಇಲ್ಲ.
ಈಗ ಆಗಬೇಕು ಅಂತೇಳಿ ಹೇಳ್ಬೋದು ಸರ್, ಮಾಡಿರೋರು ಯಾರೂ ಬಂದಿಲ್ಲಲ್ಲ ಸರ್ ಮುಂದೆ. ಮುಂದೆ ಯಾರೂ ಬಂದಿಲ್ಲಲ್ಲ ಸರ್ ಮಾಡಿರೋರು.
ಈ ಆರೋಪ ಏನು ಸುಳ್ಳು ಅಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಸರ್.